ಮೊದಲನೇದಾಗಿ ನನಗೆ ಮಾತಾಡಬೇಕು ಅಂತ ಹೇಳಿ ಹೇಳಿರಲಿಲ್ಲ. ನನ್ನ ಜೊತೆ ಇನ್ನೂ ಇಬ್ಬರು ರಿಟೈರ್ಡ್ ಎಸ್ ಪಿಗಳು ಬಂದಿದ್ದಾರೆ. ಪೊಲೀಸ್ನವ್ರಿಗೂ ಸಿನಿಮಕ್ಕೂ ಬಹಳ ನಂಟು. ಅಂದರೆ ಅಯ್ಯ ಬನ್ನಿ ರವಿ, ರವಿ ಬನ್ನಿ ಬನ್ನಿ. ತಮಾಷೆ ಅಂದರೆ ನಾವು ಮೂರು ಜನ ಸಬ್ ಇನ್ಸ್ಪೆಕ್ಟರ್ಸ್ ಆಗಿ ಇದೇ ಏರಿಯಾದಲ್ಲಿ ಫಸ್ಟ್ ನಮ್ಮ ವೃತ್ತಿ ಜೀವನ ಸ್ಟಾರ್ಟ್ ಮಾಡಿದ್ವಿ ಎಪ್ಪತ್ತೊಂಬತ್ತನೇ ಇಸ್ವಿನಲ್ಲಿ. ನಾನು ಚಾಮರಾಜಪೇಟೆ ಸಬ್ ಇನ್ಸ್ಪೆಕ್ಟ್ರು, ಇವರು ಪ್ರಭಾಕರ್ ಅಂತೇಳಿ ಸೆಂಟ್ರಲ್ ಇಲ್ಲಿಂದ ಪಕ್ಕದಲ್ಲಿರೋ ಸ್ಟೇಷನ್ನು, ಅವರು ರವೀಂದ್ರ ಪ್ರಸಾದ್ ನಮ್ಮ ಬಸವನಗುಡಿದು ಶಂಕರ್ಪುರಮಲ್ಲಿದ್ದರು. ಮೂರು ಜನ ನೋಡಿ. ಇವತ್ತು ಈ ಫಂಕ್ಷನ್ಗೆ ನಮ್ಮ ಪೊಲೀಸ್ ಸ್ಟೇಷನ್ ಹತ್ರನೇ ಇದೆ, ಬಂದಿದ್ದೀವಿ. ನಮ್ಮ ಗುರುಕಿರಣಿಗೆ ಹೇಳ್ತಾ ಇದ್ರು, ಜಿತು ಮತ್ತೆ ಶಿವರಾಮಲ್ಲ ಪರಿಚಯ ಅವರೆಲ್ಲ ನಾವು ಒಟ್ಟಿಗೆ ಎಪ್ಪತ್ತೇಳರಲ್ಲಿ ನಾವು ಸಬ್ ಇನ್ಸ್ಪೆಕ್ಟರ್ಸ್ ಆದ್ವಿ. ನಮಗೆ ನನಗೆ ಪರ್ಸನಲಿ ಚಿಕ್ಕವನಿದ್ದಾಗ ಅಲ್ಲಿಂದ ಸಿನಿಮಾ ಅಂದರೆ ಬಹಳ ಹುಚ್ಚು. ನಮ್ಮ ಬೇಡರ ಕಣ್ಣಪ್ಪ ರಾಜ್ಕುಮಾರ್ದ ಫಸ್ಟ್ ಸಿನಿಮಾ ನೋಡಿದ್ದು ನಾನು. ನನಗೀಗ ಎಪ್ಪತ್ನಾಲ್ಕು ವರ್ಷ, ಎಪ್ಪತ್ಮೂರಾಗಿ ಎಪ್ಪತ್ನಾಲ್ಕು ವರ್ಷ. ನಮ್ಮ ತಂದೆ ತಾಯಿಗೆ ಏಳು ಜನ ಮಕ್ಕಳು, ನಾನು ಕೊನೆಯ ಏಳನೇವಳು ಏಳನೇವನು. ಇವತ್ತಿನ ಜನರೇಷನ್ ಥರ ಏನಾದ್ರು ಫ್ಯಾಮಿಲಿ ಪ್ಲಾನಿಂಗ್ ಮಾಡಿಬಿಟ್ಟಿದ್ರೆ ನಾನು ಹುಟ್ಟುತ್ತಾನೆ ಇರಲಿಲ್ಲ. ಅದರಿಂದ ನನಗೆ ನನ್ನ ತಂದೆ ತಾಯಿಗಳೇ ದೇವರು. ಜೊತೆಗೆ ನಾನು ಹದಿನೆಂಟು ಎನ್ಕೌಂಟರ್ ಮಾಡಿದ್ದೀನಿ, ಒಂದೆರಡಲ್ಲ, ಹದಿನೆಂಟು ಎನ್ಕೌಂಟರ್. ಬೆಂಗಳೂರು ನಗರದಲ್ಲಿ ಮೊಟ್ಟ ಮೊದಲ ಎನ್ಕೌಂಟರ್ ಮಾಡಿದ್ದು ನಾನು ಎಪ್ಪತ್ ಎಂಬತ್ತೊಂಬತ್ತರಲ್ಲಿ, ಜಯರಾಜದ ರೈಟ್ ಹ್ಯಾಂಡ್. ನಾನು ಹುಟ್ಟಿಲ್ಲ ಅಂದರೆ ಈ ಹದಿನೆಂಟು ಜನನು ಇವತ್ತು ಸಮಾಜದಲ್ಲಿ ರಕ್ತ ಹೀರ್ಕೊಂಡು ಇರೋರು. ಈಗ ನಮ್ಮ ಮೇಡಮ್ ಹೇಳಿದ್ರು ವೀರಪ್ಪನ ಅರೆಸ್ಟ್ ಮಾಡಕ್ ಹೋಗಿದ್ರು ಅಂತ. ತಪ್ಪೋದು, ನಾವು ಅರೆಸ್ಟ್ ಮಾಡಕ್ ಹೋಗಿದ್ರೆ ನಾವು ಕೊಲ್ಲಕ್ಕೆ ಹೋಗಿದ್ದೆವು. ಯಾಕೆಂದ್ರೆ ಅವ್ನು ಹಿಡಿಯಕ್ ಆಗ್ತಿರ್ಲಿಲ್ಲ, ಅವನು ಅವನು ಶೂಟ್ ಮಾಡೋದು ಹೋಗಿ ಹೆಂಗೆ ಬೇಡಿ ಹಾಕಕ್ಕಾಗುತ್ತೆ ನಾವು ಹೇಗೆ. ಮತ್ತೆ ನನ್ನ Kaviraj ಅವರು ನಂದೊಂದು ನಂದೊಂದು ನಾಲ್ಕು ಸಿನಿಮಾ ಬಂದಿದೆ. ಒಂದು ಡೆಡ್ಲಿ ಸೋಮ ಅಂತ ಒಂದೊಂದು ಎನ್ಕೌಂಟರ್ದು ಕೇಸು, ಮತ್ತೆ ನಮ್ಮ ಮೈನಾ ಅದು ನಾನೊಂದು ಮರ್ಡರ್ ಕೇಸು ಹಿಡಿದಿದ್ದೆ. ಭಾಳ ಭಾಳ ಲವ್ ಕನೆಕ್ಟೆಡ್ ಮೂವಿ. ನಾಗಶೇಖರ್ ಒಂದ್ಸರಿ ಎಲ್ಲೋ ಸಿಕ್ಕಿದಾಗ ನಾನು ಹೇಳಿದೆ, ಏನಪ್ಪ ಎಂತಿಂಥ ಕನ್ನಡ ಪಿಕ್ಚರ್ಗಳು ಬರ್ತಾ ಇತ್ತು, ಈಗ ನೋಡಿದ್ರೆ ಚೆನ್ನಾಗಿ ಇಲ್ಲ ಸರ್, ಸ್ಟೋರಿನೇ ಸಿಗಲ್ಲ ಅಂದರು. ನಾನು ಹೇಳಿದೆ, ಸ್ಟೋರಿ ಹಿಡಿಬೇಕಾದ್ರೆ ಪೊಲೀಸ್ ಆಫೀಸರ್ಸ್ ಹಿಡಿಬೇಕಪ್ಪ, ನಮ್ಮ ಟೇಬಲ್ಗೆ ಬರದೇ ಸ್ಟೋರಿಗಳು, ಜನರ ನಿತ್ಯ ಜನ ಜೀವನದಲ್ಲಿ ನಡೆಯೋ ವಿಚಿತ್ರ ಚಿತ್ರ ವಿಚಿತ್ರ ವಿಚಾರಗಳು ನಮ್ಮ ಟೇಬಲ್ ಬರುತ್ತೆ, ನೀವು ನಮ್ಮ ಪೊಲೀಸ್ ಅವ್ರನ್ನ ಕಾಂಟ್ಯಾಕ್ಟೇ ಮಾಡಲ್ಲ ಅಂತ ಈ ಕತೆ ಹೇಳಿದೆ. ಬಟ್ ಅಲ್ಲಿ ಹ್ಯಾಪಿ ಎಂಡಿಂಗ್, ಬಟ್ ಅದರಲ್ಲಿ ಎನ್ಕೌಂಟರ್ ಮಾಡಿ ಮುಗಿಸ್ಬಿಟ್ರು ಅವರು.
ಇನ್ನೊಂದು, ನನಗೆ ಹಾಸ್ಯ ಅಂದರೆ ಬಹಳ ಇಷ್ಟ. ನಮ್ಮ ಇವರಿಬ್ಬರು ಬಹಳ ಹಾಸ್ಯ ಹಾಸ್ಯಗಾರರೇ. ಒಂದು ಹಾಸ್ಯದ ಪ್ರಸಂಗ ಹೇಳ್ತೀನಿ. ಮೊದಲು ಮೊಟ್ಟ ಮೊದಲ ಬಾರಿಗೆ ನಾವು ಎಪ್ಪತ್ತೊಂಬತ್ತರಲ್ಲಿ ನಾವು ಪ್ರಾಕ್ಟಿಕಲ್ ಮುಗಿಸ್ಕೊಂಡು, ಟ್ರೈನಿಂಗ್ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ನಾನು ಚಾಮರಾಜಪೇಟೆ ಸಬ್ ಇನ್ಸ್ಪೆಕ್ಟರ್ ಟ್ರಾಫಿಕ್. ನನಗೆ ಕೆಂಗೇರಿವರೆಗೂ ಬರ್ತಾ ಇತ್ತು ಆ ಏರಿಯಾ. ಆವಾಗ ನಾವು ಬಹಳ ಸ್ಟ್ರಿಕ್ಟ್ ಇದ್ವಿ ಮೊದಲಿಂದ. ಬಹಳ ಒಂದು ವಿಷಯ, ನಾನು ವಿವೇಕಾನಂದರ ಶಿಷ್ಯ, ಸೊ ನಿಯತ್ತಾಗಿ ಕೆಲಸ ಮಾಡಬೇಕು, ಬಹಳ ಇದರಲ್ಲಿರಬೇಕು, ದಕ್ಷತೆಯಲ್ಲಿ ಇರಬೇಕು, ಪ್ರಾಮಾಣಿಕವಾಗಿರಬೇಕು ಅಂತಿದ್ದೆ. ನನಗೆ ಒಬ್ಬರು ಇನ್ಸ್ಪೆಕ್ಟರ್ ಇದ್ರು ಮಂಗಳೂರು ಕಡೆಯವರು, ಬಹಳ ಒಳ್ಳೆಯವರು. ಅವರು ಒಂದ್ಸರಿ ಒಂದು ಆಕ್ಸಿಡೆಂಟ್ ಆಯಿತು, ನಮ್ಮ ನಾಯಂಡಹಳ್ಳಿ ಹತ್ರ ಆಕ್ಸಿಡೆಂಟ್ ಆಗಿ ಎರಡು ಡೆತ್ ಆಗ್ಬಿಡ್ತು. ಲಾರಿ ಡ್ರೈವರು, ಕ್ಲೀನರ್ ಇಬ್ಬರು ಸತ್ತೋಗ್ಬಿಟ್ರು. ಆಮೇಲೆ ಎಲ್ಲ ಆಯಿತು. ಆವಾಗ ಆಕ್ಸಿಡೆಂಟ್ ಸ್ಪಾಟ್ ಡೆತ್ ಅಂದ್ರೆ ಬಹಳ ದೊಡ್ಡ ವಿಚಾರ ಎಪ್ಪತ್ತೊಂಬತ್ತರ ಎಂಬತ್ತರಲ್ಲಿ. ಆಮೇಲೆ ಅದನ್ನು ಮಾರನೇ ದಿವಸ ನಾನು ಬ ನಮ್ಮ ಕಮಿಷನರ್ ಬಂದಿದ್ರು. ಅವ್ರು ಬಂದು ಹೇಳಿದ್ರು, ಅಲ್ಲಿ ಬಹಳ ಆಕ್ಸಿಡೆಂಟ್ಸ್ ಆಗುತ್ತೆ ಅಶೋಕ್ ಕುಮಾರ್ ಮತ್ತೆ ಇವರೇ, ಅಲ್ಲಿ ಏನಾದ್ರು ಒಂದು ಹೊಸ ಏನಾದ್ರು ಒಂದು ಮಾಡಿಫಿಕೇಶನ್ ಮಾಡಬೇಕು. ಆಯ್ತು ಸರ್ ಅಂತ ಹೇಳಿದೆ. ಮಾರನೇ ದಿವಸ ಇನ್ಸ್ಪೆಕ್ಟರ್ ಬರಕ್ಕೆ ಹೇಳಿದ್ರು. ನಾನು ಹೋಗಿ ಅವ್ರ ಜೊತೆ ಕೂತ್ಕೊಂಡು ನಾವು ಮಧ್ಯಾಹ್ನ ಒಂದು ಮೂರು ಮೂರುವರೆ ಇರಬೇಕು, ಒಂದು ಸ್ಕೆಚಲ್ಲಿ ಹಾಕಿ ಏನು ಮಾಡ್ಬೋದು ಅಂತೇಳಿ ಪ್ಲ್ಯಾನ್ ಮಾಡ್ತಾ ಇದ್ರು. ಅಷ್ಟೊತ್ತಿಗೆ ಅವರ ರೈಟ್ರು ಬಂದರು. ಆಗ ಲಾರಿನ ಬಿಟ್ಟಿದ್ರು ಅವರು. ಬಿಟ್ಟು ಅದರಲ್ಲಿ ಒಂದು ಐನೂರು ರೂಪಾಯಿ ತಂದು ಇವ್ರಿಗೆ ಕೊಡಕ್ಕೆ ಬಂದರು. ನಾನು ಸ್ಟ್ರಿಕ್ಟ್ ಇದ್ದೆ, ನಾನು ಈಗ ನೋಡಿದೆ, ಅವರಿಗೆ ಒಂಥರ ಆಯಿತು. ಏ ಏನೋ ತಂದಿದ್ಯಾ ಅಂತ ಬೈದರು ಆ ರೈಟ್ರಿಗೆ. ಆಮೇಲೆ ಹೇಳಿದ್ರು, ಅಶೋಕ್ ಕುಮಾರ್ ನಾನು ತಗೊಳ್ತೀನಿ, ಅದು ಬೇಜಾರು ಮಾಡ್ಕೋಬೇಡಿ, ನನಗೆ ಮೂರು ಹೆಣ್ಮಕ್ಳಿದ್ದಾರೆ ಅಂತ ಹೇಳಿದ್ರು. ನಾನು ಸುಮ್ಮನೆ ಇದ್ದೆ. ಅವರು ತಗೊಂಡು ಆ ಡ್ರಾಗ್ ಹಾಕಿದ್ರು. ಹಾಕಿ ಅವನು ಹೋದ. ಅಷ್ಟೊತ್ತಿಗೆ ಇಬ್ಬರು ಬಂದು ಆ ಬಾಗಿಲು ತಟ್ಟಿದ್ರು. ಎಸ್ ಬನ್ನಿ ಅಂದರು. ಅವರಿಬ್ಬರು ಒಳಗಡೆ ಬಂದರು. ಬ್ಲ್ಯಾಕ್ ಪ್ಯಾಂಟು, ವೈಟ್ ಶರ್ಟು, ಒಂದು ಬ್ರೀಫ್ ಕೇಸ್ ಎಲ್ಲ ಇಟ್ಕೊಂಡು ಟ್ರಿಮ್ ಆಗಿದ್ರು ಇಬ್ಬರು. ನನಗೂ ಆಶ್ಚರ್ಯ ಆಯ್ತು, ಯಾರಿದು ಅಂತ. ಆಮೇಲೆ ಇವರು ಇವ್ರು ಸ್ವಲ್ಪ ಹುಷಾರು, ಇವ್ರು ಸ್ವಲ್ಪ ಸೀನಿಯರ್ ಅಲ್ಲ, ಯಾರು ಯಾರು ನೀವು ಅಂದರು. ಸರ್ ನಾವು ಆ್ಯಂಟಿ ಕರಪ್ಷನ್ ಅವರು ಅಂದರು. ಅಂದ ತಕ್ಷಣ ಇವರು ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಬಾಗಿಲು ತೆಗೆದು ಓಡೋಗ್ಬಿಟ್ರು ಹೊರಗಡೆ ಇನ್ಸ್ಪೆಕ್ಟ್ರು. ನನಗೆ ಗಾಬರಿ ಆಯಿತು, ಯಾಕೆ ಹೋದ್ರು ಇವರು ಅಂತ ಹೇಳಿ ಹೊರಗಡೆ ಬಂದು ನೋಡಿದೆ, ಕಾಣಲಿಲ್ಲ. ಕೂತ್ಕೊಂಡೆ. ಒಂದು ಹತ್ತು ಹದಿನೈದು ನಿಮಿಷ ಆದ್ರೆ ಫೋನ್ ಬಂತು ಅವ್ರದ್ದು ಇನ್ಸ್ಪೆಕ್ಟರ್. ಇನ್ಸ್ಪೆಕ್ಟರ್ ಮನೆ ಹೋಗ್ಬಿಟ್ಟಿದ್ದಾರೆ ಅವರು ಅಷ್ಟು ಬೇಗ. ಯಾಕೆಂದ್ರೆ ಅವರು ಐನೂರು ರೂಪಾಯಿ ತಗೊಂಡ್ರಲ್ಲ ಆ್ಯಂಟಿ ಕರಪ್ಷನ್ ಬಂದ ತಕ್ಷಣ ಗಾಬರಿ ಆಗ್ಬಿಟ್ರು. ಆಮೇಲೆ ಅಲ್ಲಿಂದ ಫೋನ್ ಮಾಡಿ ನಂಗೆ ಕೇಳಿದ್ರು, ಅಶೋಕ್ ಕುಮಾರ್ ಬೋಳಿ ಮಕ್ಕಳು ಹೋದ್ರ ಅಂದ್ರು. ಅವರ ಪಕ್ಕದಲ್ಲೇ ಕೂತಿದ್ದಾರೆ. ಸರ್ ಇಲ್ಲ ಸರ್, ನೋಡ್ರಿ ಎಂತ ಬಡ್ಡಿ ಮಕ್ಕಳು, ನಾನು ಜೋಬಿಗೆ ಇಟ್ಟಿಲ್ಲ ರೀ, ಇನ್ನು ಅಷ್ಟು ಬೇಗ ಬಂದ್ಬಿಟ್ರು, ಅಲ್ಲಿ ಯಾರೋ ಹೇಳ್ಬಿಟ್ಟಿದ್ದಾರೆ ರೀ ಅಂತೇಳಿ. ನಾನು ಇಲ್ಲ ಸರ್, ಅಷ್ಟೊತ್ತಿಗೆ ನಾನು ಕೇಳಿದ್ದೆ ಅವ್ರನ್ನ ಯಾಕೆ ಬಂದಿದ್ದೀರಾ ಅಂತ. ಅವರು ಸರ್ ನನ್ನ ಮಗನಿಗೆ ಒಂದು ವಿತೌಟ್ ಹೆಲ್ಮೆಟ್ ನೋಟಿಸ್ ಕೊಟ್ಬಿಟ್ಟಿದ್ದಾರೆ ಸರ್, ವಾರ್ನ್ ಮಾಡ್ಸೋಣ ಅಂತ ಬಂದೆ ಅಂತ ಹೇಳಿದ್ರು.
ನಾನು ಅವ್ರಿಗೆ ಹೇಳಿದೆ, ಸರ್ ನೀವೇನೋ ಒಂದು ನೋಟಿಸ್ ಕೊಟ್ಟಿದ್ದೀರಾ ವಿತೌಟ್ ಹೆಲ್ಮೆಟ್, ಅದಕ್ಕೆ ಬಂದಿದ್ದಾರೆ ಸರ್. ಇಲ್ಲ ರೀ ಬೋಳಿ ಮಕ್ಳು ಹಂಗೆ ಬರೋದು, ನಾನೀಗ ಸ್ಟೇಷನ್ ಬರಲ್ಲ, ಕೈಯೆಲ್ಲ ತೊಳೆದು ಸ್ನಾನ ಮಾಡಿ ಎಲ್ಲ ಇರ್ತೀನಿ ಅಂತ. ಹೀಗೆ ನಮ್ಮ ಪೊಲೀಸ್ನಲ್ಲಿ ಬಹಳಷ್ಟು ಜೋಕ್ಸ್ಗಳಾಗುತ್ತೆ. ನಮ್ಮ Kaviraj ಬಗ್ಗೆ ಹೇಳಬೇಕಾದ್ರೆ ನೋಡಿ, ನಮ್ಮ ಸಿನಿಮಾದಲ್ಲಿ ಹಳೇ ಪಿಕ್ಚರ್ ಇಂದ ತಗೊಳ್ಳಿ ಎಂತೆಂಥ ಹಾಡುಗಳು ಬರೆದಿದ್ದಾರೆ. ಬಟ್ ನಮಗೆ ಹಾಡದವರು ಮಾತ್ರ ನೆನಪಿರುತ್ತೆ, ಮತ್ತೆ ಸಿನಿಮಾ ಮೇನ್ ಆಗಿ ಮುಖ್ಯವಾಗಿ ಸಿನಿಮಾ ಆಕ್ಟರ್ ನೆನಪಿರುತ್ತೆ, ಹಾಡು ಬರೆದಿದ್ದು ಯಾರು ಅಂತ ಗೊತ್ತಿರೋದಿಲ್ಲ. ಹಾಗೆ Kaviraj ಅವರು ಎಷ್ಟು ಒಳ್ಳೊಳ್ಳೆ ಹಾಡುಗಳು ಬರೆದಿದ್ದಾರೆ, ಎಂಥ ಒಂದು ನೋಡಿ ಕಲೆ. ಅವ್ರು ನೋಡಿ ಬಿ ಎಸ್ ಸಿ ಓದಿ, ಇವ್ರು ಹೇಳಿದ್ರು ಮೇಡಮ್ ಓದಿದ್ದು ಬಿ ಎಸ್ ಸಿ, ಬಟ್ ಅವ್ರ ತಂದ ಮನೆಯಲ್ಲಿ ಕವಿ ಅಂತ ಇಟ್ಬಿಟ್ಟಿದ್ರಲ್ಲ ಹೆಸರು, ಸೊ ಕವಿನೇ ಆದರು. ಅವರಿಗೆ ದೇವರು ಬಹಳ ಒಳ್ಳೇದು ಮಾಡಲಿ, ಒಳ್ಳೊಳ್ಳೆ ಹಾಡುಗಳು ಇನ್ನೂ ಬರಲಿ, ನಾವು ನಾವು ಇನ್ನೂ ಕೇಳಬೇಕು. ಮತ್ತೆ ಪುಸ್ತಕ ಬರೆದಿದ್ದು ಬಹಳ ಖುಷಿ ಆಯಿತು. ನಾನು ಮೂರು ಪುಸ್ತಕ ಬರೆದಿದ್ದೀನಿ, ಸಪ್ನಾಗೆ ಸಪ್ನಾದಲ್ಲಿ ರಿಲೀಸ್ ಆಗಿದೆ. ಅದು ಹದಿಮೂರು ಹದಿನಾಲ್ಕನೇ ಎಡಿಷನ್ ಆಗಿದೆ ಒಂದೊಂದು. ಅದರಲ್ಲಿ ಹುಲಿಯ ನೆನಪುಗಳು ಅಂತ ವೀರಪ್ಪನ ಕಾರ್ಯಾಚರಣೆ ಬಗ್ಗೆ ಬರೆದಿದ್ದೀನಿ, ಅದನ್ನು ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿದ್ದೀನಿ. ಆ ಬುಕ್ಸ್ ಇವತ್ತು ರವಿ ರವಿ Kaviraj ಅವರಿಗೆ ನಾನು ಕೊಟ್ಟಿದ್ದೀನಿ, ಬುಕ್ಕೇ ತಂದಿಲ್ಲ, ನಾನು ಬುಕ್ಸೇ ಕೊಡೋದು. ಆಮೇಲೆ ಅದನ್ನು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದು memories tiger memories of tiger ಅಂತ ಬರೆದಿದ್ದೀನಿ. ಅದನ್ನು ನೆಟ್ಫ್ಲಿಕ್ಸ್ನವ್ರು ತಗೊಂಡು ನನಗೆ ಹತ್ತು ಲಕ್ಷ ಕೊಟ್ಟಿದ್ದಾರೆ. ನೋಡಿ, ನಾವು ರಿಟೈರ್ಡ್ ಆದ್ಮೇಲೂ ನಮಗೆ ಪೆನ್ಷನ್ ಜೊತೆ ಒಂದು ಹತ್ತು ಲಕ್ಷನೂ ಬಂದಿದೆ. ಅದು the Hunt for Veerappan ಅಂತ ನೆಟ್ಫ್ಲಿಕ್ಸ್ ಅಲ್ಲಿ ಇದೆ, ತಾವು ಫ್ರೀ ಇದ್ರೆ ನೋಡ್ಬೋದು ಅದನ್ನು. ಇಷ್ಟೇಳಿ ನಮ್ಮ ಫ್ರೆಂಡ್ಸ್ಗೂ ಕೊಡ್ತೀನಿ, ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಭಾಕರ್ ಅಂತ. ನಮ್ಮ ಸ್ನೇಹಿತ ಅಶೋಕ್ ಕುಮಾರ್ ಹೇಳಿದಂಗೆ ನಾವೆಲ್ಲರೂ ಒಂದೇ ಬ್ಯಾಚ್ನವರು. ಮತ್ತೆ ನಾವು ಮೂರು ಜನನೂ ಪ್ರಾರಂಭ ಮಾಡಿದ್ದು ನಮ್ಮ ವೃತ್ತಿ ಜೀವನನ ಇದೆ ಸೆಂಟ್ರಲ್ ಪೊಲೀಸ್ ಸ್ಟೇಷನ್ ಇಂದ. ನನಗೆ ಕವಿರಾಜ್ರವರು ಹೇಗೆ ಪರಿಚಯ ಅಂದ್ರೆ, ನಾವು ವಾಸ ಮಾಡೋದು ಇಲ್ಲೇ ಜಿ ಆರ್ ಲ್ಯಾವೆಂಡರ್ ಅಂತ ಒಂದು ಅಪಾರ್ಟ್ಮೆಂಟ್, ಅಲ್ಲಿ ಅವರು ನಾವೆಲ್ಲ ಜೊತೆಲಿದ್ದೀವಿ. ಮತ್ತೆ ನಾನು ಹೇಳಬೇಕು ಅಂತಂದ್ರೆ, ನಮ್ಮ ಪೊಲೀಸ್ ವೃತ್ತಿ ಜೀವನ, ಬರಹಗಾರರ ಜೀವನ ಮತ್ತೆ ಚಿತ್ರರಂಗದ ಜೀವನ ಎಲ್ಲವೂ ಮೂರಕ್ಕೂ ಒಂದಕ್ಕೊಂದು ಬೆಸೆದುಕೊಂಡಂತೆ ಇರುವಂತಹ ವೃತ್ತಿಗಳು. ಆ, ಎಲ್ಲದರಲ್ಲೂ ತನಿಖೆ ಅನ್ನೋದು ವೆರಿ ಇಂಪಾರ್ಟೆಂಟ್. ತನಿಖೆಯ ಬಗ್ಗೆ ಯಾರಿಗೆ ಹೆಚ್ಚು ನಾಲೆಡ್ಜ್ ಇರುತ್ತೋ ಅವರು ಒಳ್ಳೆಯ ಬರಹಗಾರರಾಗಬಹುದು, ಸಿನಿಮಾ ಸಹ ಮಾಡಬಹುದು. ಆ, ಮತ್ತೆ ಒಳ್ಳೆ ಪೊಲೀಸ್ ಆಫೀಸರ್ ಆಗ್ಬೇಕಾದ್ರೂ ಸಹ ತನಿಖೆಯ ಬಗ್ಗೆ ಅತಿ ಹೆಚ್ಚಾದ ಒಂದು ತಿಳುವಳಿಕೆ ಇರಬೇಕು. ಆ, ನಾನು ಆ, Kaviraj ರವರ ಈ ಏನು ಬಿಡುಗಡೆ ಸಮಾರಂಭ ಪುಸ್ತಕದ Kaviraj ಮಾರ್ಗದಲ್ಲಿ ಪುಸ್ತಕದ ಆ, ಒಂದು ಆ, ಈ ಸಮಾರಂಭದಿಂದಾಗಿ ಆ, ಆ ಬರಕ್ಕೆ ಹೆಚ್ಚಿನ ಆ, ಪ್ರಖ್ಯಾತಿ ಆಗಲಿ ಮತ್ತು ಸಕ್ಸಸ್ಫುಲ್ ಆಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನಮಸ್ಕಾರ. ಆ, ಇದೇ ಮೊದಲ ಬಾರಿಗೆ Kaviraj ಅವರ ಒಂದು ಇಂಟ್ರೊಡಕ್ಷನ್ ಆಯಿತು. ನಾನೇನು ಜಾಸ್ತಿ ಮಾತಾಡುವಂಥ ಒಂದು ಪ್ರವೃತ್ತಿ ನನ್ನಲ್ಲಿಲ್ಲ. ಆದರೆ ದೇವರಲ್ಲಿ ಬೇಡ್ಕೊಳ್ತೀನಿ, ಅವರು ಈಗ ಏನು ಇಪ್ಪತ್ತೈದು ವರ್ಷ, ಬೇರೆಯವ್ರು ಹೇಳ್ದಂಗೆ ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು ವರ್ಷಗಳ ಕಾಲ ಇದೇ ಥರ ಒಂದೊಂದು ಅದ್ಭುತವಾದ ಕಾರ್ಯಕ್ರಮಗಳನ್ನು ಮಾಡಲಿ ಅಂತ ಹೇಳಿ ದೇವರಲ್ಲಿ ಬೇಡ್ಕೊಳ್ತಾ ಈ ಒಂದು ನನಗೊಂದು ಸಮಯ ಕೊಟ್ಟದಕ್ಕೆ ನಿಮಗೆಲ್ಲ ಕೃತಜ್ಞತೆ.
ಧನ್ಯವಾದಗಳು.